ನಮಸ್ಕಾರ, Samrat TV ಗೆ ಸ್ವಾಗತ. ನಾನು ಶ್ರೀ ರಕ್ಷಾ ಹಿರೇಮಠ. ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಕಾವ್ಯ ಜೋಡಿ ಬಿಗ್ ಬಾಸ್ ಶುರುವಾದಾಗಿನಿಂದಲೂ ಸುದ್ದಿ ಆಗಿರುವಂತದ್ದು. ತಮ್ಮ ಬಗ್ಗೆ ಯಾರು ಏನೇ ಹೇಳಿದ್ರು, ರೂಮರ್ಗಳು ಬಂದ್ರೂ ಕೂಡ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಮ್ಮ ಫ್ರೆಂಡ್ಶಿಪ್ ನ ಮುಂದುವರಿಸಿಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ಇನ್ನು ಈ ಜೋಡಿ ಈಗ ನಿಜವಾಗಿಯೂ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಯಾಕೆಂದ್ರೆ ಇದೀಗ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಮತ್ತು ಕಾವ್ಯಗೆ ಒಂದು ಅಗ್ನಿ ಪರೀಕ್ಷೆಯನ್ನ ಮಾಡಲಾಗ್ತಾ ಇದೆ. ಅಗ್ನಿ ಪರೀಕ್ಷೆ ಅನ್ನೋದಕ್ಕಿಂತ ಅವರ ಪ್ಯೂರ್ ಸ್ನೇಹದ ಪರೀಕ್ಷೆ ಅಂತಾನು ಹೇಳ್ಬೋದು. ಅದುವೇ ಅವರಿಬ್ಬರ ಮನೆಯಿಂದ ಬಂದ ಪತ್ರದಲ್ಲಿ ಗಿಲ್ಲಿ ಮತ್ತು ಕಾವ್ಯ ಇಬ್ಬರ ಪೈಕಿ ಒಬ್ಬರು ತಮ್ಮ ಪತ್ರವನ್ನ ತೆಗೆದುಕೊಳ್ಳಬೇಕಾದಂತಹ ಪರಿಸ್ಥಿತಿ. ಇನ್ನು ಈ ಪರೀಕ್ಷೆಯಲ್ಲಿ ಇದೀಗ ಗಿಲ್ಲಿ ಮತ್ತು ಕಾವ್ಯ ಇಬ್ಬರಲ್ಲಿ ಒಬ್ಬರು ಯಾರು ಪತ್ರವನ್ನ ತೆಗೆದುಕೊಳ್ತಾರೆ ಎಂಬ ಕುತೂಹಲ ಸೃಷ್ಟಿಯಾಗಿದೆ. ಹಾಗಿದ್ರೆ ಈ ಪತ್ರವನ್ನ ತೆಗೆದುಕೊಳ್ಳೋದು ಯಾರು ಎಂಬುದು ನಿಮಗೆ ತಿಳಿಬೇಕಾದ್ರೆ ಈ ವಿಡಿಯೋನ ಫುಲ್ ನೋಡಿ. ಬಿಗ್ ಬಾಸ್ ನಲ್ಲಿ ಈ ವಾರ ಟಾಸ್ಕ್ಗಳಿಲ್ಲ, ಹೀಗಾಗಿ ತಮ್ಮನ್ನ ತಾವು ನಾಮಿನೇಷನ್ ನಿಂದ ಉಳಿಸಿಕೊಳ್ಳೋಕೆ ಸ್ಪರ್ಧಿಗಳು ಹೆಣಗಾಡ್ತಾ ಇದ್ದಾರೆ. ಇದೀಗ ಗಿಲ್ಲಿ ಕಾವ್ಯ ಸ್ನೇಹಕ್ಕೂ ಅಗ್ನಿ ಪರೀಕ್ಷೆಯೊಂದು ಎದುರಾಗಿದೆ. ನಿನ್ನೆಯ ಎಪಿಸೋಡ್ನಲ್ಲಿ ಧನುಷ್ ತನ್ನ ಮನೆಯಿಂದ ಬಂದಂತಹ ಪತ್ರವನ್ನ ಬದಲಾಗಿಸಿ ಅಭಿಷೇಕ್ ಪತ್ರವನ್ನ ಆಯ್ಕೆ ಮಾಡಿ ಅವನಿಗೆ ಆ ಒಂದು ಪತ್ರವನ್ನ ನೀಡಿ ನಾಮಿನೇಷನ್ ನಿಂದ ಅವರನ್ನ ಉಳಿಸಿದ್ರು. ಅದೇ ಪರಿಸ್ಥಿತಿ ಈಗ ಗಿಲ್ಲಿ ಮತ್ತು ಕಾವ್ಯ ಮಧ್ಯೆ ಬಂದಿದೆ. ಇಬ್ಬರನ್ನ ಕರೆದಿರುವಂತಹ ಬಿಗ್ ಬಾಸ್ ಗಿಲ್ಲಿಯ ಎದುರು ಕಾವ್ಯ ಮನೆಯಿಂದ ಬಂದ ಪತ್ರವನ್ನ, ಕಾವ್ಯಾಳ ಎದುರು ಗಿಲ್ಲಿ ಮನೆಯಿಂದ ಬಂದ ಪತ್ರವನ್ನ ಇಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಪತ್ರವನ್ನ ಎತ್ತಿಕೊಂಡು ಹೋಗಬಹುದು ಅಥವಾ ಅಲ್ಲೇ ಬಿಟ್ಟು ಹೋಗಬಹುದು ಅನ್ನೋ ಆಪ್ಷನ್ ಬೇರೆ ಕೊಟ್ಟಿದ್ದಾರೆ. ಪತ್ರ ಎತ್ತಿಕೊಂಡು ಹೋದ ಯಾರು ರಿಟೆಕ್ ಪತ್ರ ಎತ್ತಿಕೊಂಡು ಹೋದ್ರೆ ಯಾರು ಪತ್ರ ತೆಗೆದುಕೊಂಡು ಹೋಗ್ತಾರೋ ಅವರು ಸೇಫ್ ಆಗ್ತಾರೆ, ಹಾಗೆ ಪತ್ರ ಕೂಡ ಅವರದ್ದಾಗುತ್ತೆ. ಇನ್ನು ಯಾರು ಪತ್ರ ಉಳಿಯುತ್ತದೆಯೋ ಅವರು ನಾಮಿನೇಟ್ ಆಗಿಯೇ ಉಳಿಯುತ್ತಾರೆ. ಗಿಲ್ಲಿಗೆ ಕಾವ್ಯ ತನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನ ಉಳಿಸಿಕೊಳ್ಬೇಕೆಂಬ ತವಕವಾದ್ರೆ ಕಾವ್ಯ ತಾನೇನು ಮಾಡಬೇಕು ಅನ್ನೋ ಕನ್ಫ್ಯೂಷನ್ ನಲ್ಲಿದ್ದಾರೆ. ಒಟ್ಟಾರೆ ಗಿಲ್ಲಿ ಕಾವ್ಯಾಳ ಮೇಲಿಟ್ಟಿರುವಂತಹ ನಂಬಿಕೆ, ಕಾವ್ಯ ಗಿಲ್ಲಿ ಮೇಲೆ ಇಟ್ಟಿರುವಂತಹ ಸ್ನೇಹ ಪರೀಕ್ಷೆಯಲ್ಲಿದ್ದು ಇದೀಗ ಗಿಲ್ಲಿಯೇ ಕಾವ್ಯಗೆ ಪತ್ರವನ್ನ ಬಿಟ್ಟುಕೊಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಸ್ನೇಹಕ್ಕಾಗಿ ಗಿಲ್ಲಿ ತನ್ನ ಕುಟುಂಬದವರು ಬರೆದಂತಹ ಪತ್ರವನ್ನ ಬಿಟ್ಟುಕೊಟ್ಟು ಬರೀ ಕಾವ್ಯಾಳ ಮನಸ್ಸನ್ನ ಗೆದ್ದಿಲ್ಲ, ಅಭಿಮಾನಿಗಳ ಮನಸ್ಸನ್ನ ಕೂಡ ಗೆದ್ದಿದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV, ಇದು ಸದಾ ನೊಂದವರೊಂದಿಗೆ.